ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ನಮ್ಮ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಕಿತ್ತಾಟ ನಡೀತದೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಆ್ಯಂಡ್ ಬಿಗ್ ಬಾಸ್ ಬಯಸಿದ್ದು ಕೂಡ ಅದೇನೆ. ಆ್ಯಂಡ್ ಬೇಕು ಬೇಕು ಬೇಕು, ಇನ್ನೂ TRP ಬೇಕು, ಕಿತ್ಕೊಂಡು ಹೋಗ್ಬೇಕು. ಲಾಸ್ಟ್ ಸೀಸನ್ ಅಷ್ಟು ಬರ್ತಾ ಇಲ್ಲ, ಫಸ್ಟ್ 2 ವೀಕ್ಸ್ ಬಂತು. ಅದಾದಮೇಲೆ ಸುದೀಪ್ ಸರ್ ಒಂದು ಶನಿವಾರದ ಎಪಿಸೋಡಲ್ಲಿ 12.5 ಹೋಯ್ತು. ಅದಾದಮೇಲೆ TRP ಬರಲೇ ಇಲ್ಲ. ಇನ್ನೂ ಏನೋ ಬೇಕು ಅಂತಾನೆ ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನು ಸರಿಯಾಗಿರೋನೇ ಹಾಕ್ಕೊಂಡು ತಂದು ಕುಂದ್ರಸವ್ರೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಅವು ಚೆನ್ನಾಗಿ ಕೆಲಸ ಮಾಡ್ತಿದ್ದಾವೆ. ನಿನ್ನೆ ಒಂದು ಎಪಿಸೋಡಲ್ಲಿ ನೋಡಿದ್ರೆ ಶೋಭಾ ಶೆಟ್ಟಿ ಅವರ ಒಂದು ಸೌಂಡ್ಗೆ ಇಡೀ ಮನೇನೇ ಅಲ್ಲಾಡ್ತು ಅಂತಲೇ ಹೇಳ್ಬೋದು ಒಂದು ತಕ್ಕ ಮಟ್ಟಿಗೆ. ಸೊ ಅದಾದಮೇಲೆ ಇವತ್ತಿನ ಒಂದು ಎಪಿಸೋಡಲ್ಲಿ ಫಸ್ಟು ಟಾಸ್ಕ್ ಪ್ರೋಮೋ ಏನು ಅಂತ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಸೊ ಈ ಪ್ರೋಮೋ ಒಳಗಡೆ ನೋಡಿದ್ರೆ ಬಿಗ್ ಬಾಸ್ ಮನೆಗೆ ನಿನ್ನೆ ಒಂದು ಎಪಿಸೋಡಲ್ಲಿ ನೋಡಿದಿರೋ ಪ್ರಕಾರನೇ ಒಂದು ಎರಡು ಕ್ಯಾಪ್ಟನ್ಗಳಾಗಿ ಮಾಡಿದ್ದಾರೆ. ಮೇ ಬಿ ಎರಡು ತಂಡಗಳು ಮಾಡಿರ್ಬೋದು ಅಥವಾ 4 ತಂಡಗಳು ಕೂಡ ಆಗಿರ್ಬೋದು. ಸೊ ಆದರೆ ಎರಡು ತಂಡಗಳಂತಲೇ ತೊಗೊಳ್ಳೋಣ ನಾವಿಲ್ಲಿ. ಸೊ ಅದೇ ಪ್ರಕಾರ ತೊಗೊಳಕ್ಕೆ ಹೋದರೆ ಅಲ್ಲಿ ಎರಡು ತಂಡಗಳಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಅಲ್ಲಿ ಬಿಗ್ ಬಾಸ್ ಕಡೆಯಿಂದ ಆ ಒಂದು ಕೊಳವೆನಲ್ಲಿ ಬಾಲ್ಗಳು ಬರ್ತವೆ. ಸೊ ಆ ಬಾಲ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಸೊ ಆ ನೆಟ್ ಒಳಗಡೆಗೆ ಒಂದು 4 ಜನ ನಿಂತ್ಕೊತಾರೆ. ಸೊ ನೆಟ್ ಒಳಗಡೆ ಇರೋರು ಆ ಬಾಲ್ನ ಕಲೆಕ್ಟ್ ಮಾಡಿಕೊಂಡು ಹೊರಗಡೆ ಇರುವಂಥ ತಮ್ಮದೇ ತಂಡಕ್ಕೆ ಆ ಬಾಲ್ನ ಪಾಸ್ ಮಾಡಬೇಕಾಗತ್ತೆ. ಸೊ ಹೊರಗಡೆ ಇರುವಂಥವ್ರು ತಮಗೆ <clears throat> ಮೀಸಲಿರುವಂಥ ಒಂದು ಚೌಕಟ್ಟೇನಿದೆ, ಸೊ ಆ ಚೌಕಟ್ಟಿನೊಳಗೆ ಆ ಬಾಲನ್ನು ಇಟ್ಟು ಜೊತೆಗೆ ಕಾಪಾಡ್ಕೊಬೇಕಾಗತ್ತೆ. ಆ್ಯಂಡ್ ಕೊನೆಗೆ ಬಜಾರ್ ಆಗೋ ಟೈಮಲ್ಲಿ ಇಂತಿಷ್ಟು ಸಮಯ ಅಂತ ಆದಮೇಲೆ ಬಜಾರ್ ಆಗುತ್ತೆ. <clears throat> ಬಜಾರ್ ಆದಮೇಲೆ ಆ ಚೌಕಟ್ಟಿನ ಒಳಗಡೆಗೆ ಯಾವ ಚೌಕಟ್ಟಿನ ಒಳಗಡೆ ಜಾಸ್ತಿ ಬಾಲ್ ಇರುತ್ತೆ, ಹೆಚ್ಚಿಗೆ ಬಾಲ್ ಇರುತ್ತೆ, ಸೊ ಆ ಒಂದು ತಂಡನ ವಿನ್ನರ್ ಅಂತ ಘೋಷಣೆ ಮಾಡ್ತಾರೆ. ಮೇ ಬಿ ಈ ಒಂದು ಸುತ್ತು, ಈ ಒಂದು ಟಾಸ್ಕು ಬೇರೆ ಬೇರೆ ಸುತ್ತುಗಳಲ್ಲಿ ನಡಿಬೋದು ಅಂತ ಅನ್ಕೊತೀನಿ. <clears throat> ಈ ಒಂದು ಟಾಸ್ಕ್ನ ಸಮಯದಲ್ಲೇ ಅಲ್ಲಿ ಒಳಗಡೆಗೆ ಸ್ವಲ್ಪ ಕಿತ್ತಾಟಗಳು ಫಿಸಿಕಲ್ ಆಗಿ ಆಗುವಂಥದ್ದು ಮಾಮೂಲಿ, ಅದು ಒಂದು ತಕ್ಕ ಮಟ್ಟಿಗೆ ನಡೆಯುತ್ತೆ. ಸೊ ಅಲ್ಲಿ ನೆಟ್ ಒಳಗಡೆಗೆ ಇರುವಂಥವ್ರು ಒಂದು ಸುರೇಶು, ಮಂಜು, ತ್ರಿವಿಕ್ರಮ್ ಆ್ಯಂಡ್ ರಜತ್ ಅವ್ರನ್ನ ಸ್ವಲ್ಪ ಫಿಸಿಕಲ್ ಆಗಿ ಒಂದು ತಕ್ಕ ಮಟ್ಟಿಗೆ ಸ್ಟ್ರಾಂಗ್ ಇರೋರನ್ನೇ ಅಲ್ಲಿ ಒಳಗಡೆ ನಿಲ್ಲಿಸಿದ್ದಾರೆ ಬಾಲ್ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೋಸ್ಕರ. Because of physically ತಳ್ಳಾಟ ಕುದ್ದಾಟ ಇದೆಲ್ಲ ತಕ್ಕ ಮಟ್ಟಿಗೆ ಇರುತ್ತೆ. ಬಟ್ ಆದರೆ ಬಿಗ್ ಬಾಸ್ ಇಲ್ಲಿ ಒಳಗಡೆ ನೋಡ್ತಾ ಇದ್ರೆ ಅಲ್ಲಿ ಸುರೇಶು ಆ್ಯಂಡ್ ರಜತ್ ಮಧ್ಯೆ ಅಂತೂ ಸ್ವಲ್ಪ ಜಾಸ್ತಿನೇ ಹೋಗಿದೆ. ಅದ್ರ ಜೊತೆಗೆ ಕೆಲವೊಂದು ಪದ ಬಳಕೆಗಳು, ಅದರಲ್ಲೂ ಮುಖ್ಯವಾಗಿ ರಜತ್, ಮುಖ್ಯವಾಗಿ ಅಲ್ಲ ಅವನಿಂದನೇ ಬಂದಿರುವಂಥ ಮಾತುಗಳಿವು, ರಜತ್ ಬಾಯಿಂದನೇ ಬಂದಿದ್ದಾವೆ ಸುಮಾರು ಮಾತುಗಳು. ಸುರೇಶ್ಗೆ ಅಷ್ಟೊಂದೆಲ್ಲ ಅವಶ್ಯಕತೆ ಇರಲಿಲ್ಲ. ಅಲ್ಲಿ ಆಲ್ರೆಡಿ ತಳ್ಳಾಟ, ಸ್ವಲ್ಪ ತಿಕ್ಕಾಟ ಗುದ್ದಾಟ ನಡೀತಿದೆ. ಮೀನ್ಸ್ ಅಲ್ಲಿ ಬಾಲ್ ಕಿತ್ಕೊಳ್ಳೋವಂಥದ್ದು ಆ ಥರದ್ದು ಮಂಜು ಮತ್ತು ತ್ರಿವಿಕ್ರಮು ರಜತ್ ನಡೀತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನಾನು ಎದೆಗೆ ಎದೆಯಿಂದ ತಳ್ಳುವಂಥದ್ದು, ಆಮೇಲೆ ಕೆಲವು ಪದ ಬಳಕೆಗಳು, ಇವೆಲ್ಲ ಬೇಕಾ ಬಿಗ್ ಬಾಸ್ ಮನೆ ಒಳಗಡೆಗೆ ಅನ್ನೋದು ನನ್ನ ಒಂದು ಪ್ರಶ್ನೆ. ಓಕೆ, ತಿಕ್ಕಲ್ ನನ್ನ ಮಗನೇ ಅನ್ನೋವಂಥದ್ದು, ಗುಗ್ಗು ನನ್ನ ಮಗನೇ ಅನ್ನೋವಂಥದ್ದು, ಅಮಿಕಂಡು ಕೂತ್ಕೊಳ್ಳಲ್ಲ ಅನ್ನುವಂಥದ್ದು, ವೇಸ್ಟ್ ನನ್ನ ಮಗನೇ ಅನ್ನೋದು, ಈ ಸೆಡೆ ಆಟಗಳೆಲ್ಲ ಬೇರೆ ಹತ್ರ ಇಟ್ಕೊ, ನನ್ನ ಹತ್ರ ಇಟ್ಕೋಬೇಡ ಅನ್ನುವಂಥದ್ದು, ಈ ಥರ ಪದಗಳು ಬಿಗ್ ಬಾಸ್ ಮನೆ ಒಳಗಡೆಗೆ ಬೇಕಾ? ನೀವು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡ್ತಿರೋ ಬಿಡ್ತಿರೋ, ಕೆಟ್ಟ ಸಂದೇಶ ಕೊಡಬೇಡಿ ಅನ್ನೋದು ನಮ್ಮ ಅನಿಸಿಕೆ. ಆ್ಯಂಡ್ ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಆಗೋಕ್ಕಿಂತ ಮುಂಚೆ ಈ ಕೆಲವೊಂದು ಪದ ಬಳಕೆಗಳಲ್ಲಿ ಸ್ವಲ್ಪ ಹಿಡಿತಾ ಇತ್ತು, ಬಟ್ ಇವಾಗಿಲ್ಲ. ಲಾಸ್ಟ್ ಸೀಸನ್ 10ನಲ್ಲಿ ಏನು ವಿನಯ್ ಆಡ್ತಿದ್ದ, ಸೊ ಅದನ್ನು ಇವನೇ ಒಂದು ರೀತಿಯಲ್ಲಿ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾನೆ. ನಾನು ವಿನಯ್ ಮಾಡಿರೋದು ಕೆಲವು ಕಡೆ ಟಾಸ್ಕಲ್ಲಿ ಸ್ವಲ್ಪ ಓವರಾಗಿ ಆಡ್ತಿದ್ದ ಬಿಟ್ಟರೆ ಹೊರಗಡೆಗೆ ಆರಾಮಾಗಿ ಇದ್ದ ಅವನು. ಬಟ್ ಅಲ್ಲೂ ಕೂಡ ನಾನು ಕೆಲವು ಪದ ಬಳಕೆ, ಕೆಲವೊಂದು ಫಿಸಿಕಲ್ ಆಗಿ ಹೋಗುವಂಥದ್ದು, ಬಟ್ ಅವ್ನು ಎಲ್ಲೂ ನನ್ನ ಪ್ರಕಾರ ತಳ್ಳಿಲ್ಲ. ವಿನಯ್ ಬಗ್ಗೆ ಮಾತಾಡಿದ್ರೆ ಕೆಲವು ಪದ ಬಳಕೆಗಳು ಕಾರ್ತಿಕ್ ಮೇಲೆ ಹೆವಿ ಅಂತೂ ಆಗಿದೆ, ಅದನ್ನ ಬಗ್ಗೆ ನಾನು ಖಡಾಖಂಡಿತವಾಗೂ ಖಂಡಿಸ್ತಿದ್ದೆ. ಓಕೆ, ಇವಾಗಲೂ ಅಷ್ಟೇ ಪದ ಬಳಕೆಗಳು ಹಿಡಿತದಲ್ಲಿ ಇರಬೇಕು. ಒಂದು ಸಾಮಾಜಿಕ ಒಂದು ಪ್ಲಾಟ್ಫಾರ್ಮಲ್ಲಿ ನಾವು ಹೋಗಿದ್ದೀವಿ ಅಂತಂದರೆ ಪರ್ಸ್ನಲ್ ಆಗಿ ಅದು ಬೇರೆ ವಿಷಯ, ಓಕೆ, ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಒಂದೆಲ್ಲೋ ಒಂದು ಪ್ಲಾಟ್ಫಾರ್ಮಲ್ಲಿ ಹೋಗಿದ್ದೀವಿ ಅಂತಂದರೆ ಅದನ್ನು ಕೋಟ್ಯಾಂತರ ಜನ ನೋಡ್ತಾರೆ ಅಂತಂದರೆ ಅದರಲ್ಲಿ ಹಿಡಿತ ಇರಲೇಬೇಕು. ರೌಡಿಗಳ ರೀತಿಯಲ್ಲಿ ವರ್ತನೆ ಮಾಡಬಾರ್ದು. ಆ್ಯಂಡ್ ನನಗೆ ಇನ್ನೂ ಒಂದು ಕ್ವಶನ್ ಇರುವಂಥದ್ದು, ಬಿಗ್ ಬಾಸ್ಗೆ ಇನ್ನು ಮುಂದೆ ಬರಬೇಕು ಅಂತಂದರೆ ಗಂಡಸರಾದಂಥವ್ರು ಒಂದೊಳ್ಳೆ ಬಾಡಿ ಬಿಲ್ಡ್ ಮಾಡ್ಕೊಂಡಿರ್ಬೇಕು. ಇದು ಫಿಕ್ಸು. ಒಂದು ಇಬ್ಬರನ್ನಂತನೂ ತಂದು ಹಾಕಿ ಹಾಕ್ತಾರೆ. ಓಕೆ, ಗುದ್ದಾಟ ಮಾಡಲಿಕ್ಕೆ, ತಿಕ್ಕಾಟ ಮಾಡಲಿಕ್ಕೆ ಅದು ಒಂದು ಕ್ರೈಟೇರಿಯಾ ಶುರುವಾಗಿದೆ ಇವಾಗ. ನೀವು ಸೀಸನ್ಗಳಲ್ಲಿ ತಗೊಳ್ರಿ, ಒಂದು ಬಾಡಿ ಬಿಲ್ಡರ್ಗಳು ಇಂಥವ್ರನ್ನ ತಂದು ಹಾಕಿ ಹಾಕ್ತಾರೆ. ನಾನು ಅದೇ ಹೇಳ್ತಿರುವಂಥದ್ದು, ರಜತ್ಗೆ ಇಷ್ಟೊಂದು ಒಂದು ರೀತಿಯಲ್ಲಿ ಗಾಂಚಲಿ ಅಂತಲೇ ಹೇಳ್ಬೋದು. ಈ ಥರ ಪದ ಬಳಕೆಗಳು ಅವಶ್ಯಕತೆ ಇದೆಯಾ ನನ್ನ ಮಗನೇ ಅನ್ನೋವಂಥದ್ದು. ಅಲ್ಲಿ ಫುಲ್ ಸುರೇಶ್ ಅಂತೂ ನಾನು ಆಡೋದಿಲ್ಲ ಅಂತ ಕೂತ್ಕೊಂಡು ನೀವೇ ನನ್ನ ಅಪ್ಪನ ನನ್ನ ಮಗನೇ ಅನ್ನೋದಕ್ಕೆ ಹೇಳಿ ಬಿಗ್ ಬಾಸ್ ಅಂತ ಕೂತ್ಕೊಂಡಿದ್ದಾನೆ. ಆ್ಯಂಡ್ ಅಲ್ಲಿ ನಾನು ಆಚೆ ಹೋಗ್ತೀನಿ, ನನಗೆ ಆಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ನಾನು ಕಳಿಸ್ಬಿಡಿ, ನಾನು ಆಚೆ ಹೊಂಟೋಗ್ತೀನಿ, ಗೇಟ್ ಓಪನ್ ಮಾಡಿ ಅನ್ನೋ ರೇಂಜಿಗೆ ಬಂದು ನಿಂತ್ಕೊಂಡಿದ್ದಾನೆ. ಎಲ್ಲರೂ ಕೂಡ ಸಮಾಧಾನ ಮಾಡ್ತಿದ್ದಾರೆ. ನಾನು ಹೇಳೋವಂಥದ್ದು ಅದೇ, ಟಾಸ್ಕನ್ನು ಟಾಸ್ಕ್ ರೀತಿನಲ್ಲಿ ಆಡಿ, ಅದನ್ನೆಲ್ಲ ಬಿಟ್ಬಿಟ್ಟು ಈ ಥರ ಗುದ್ದೋ ಅಂಥದ್ದು. ಆ್ಯಂಡ್ ತಳ್ಳಿದ್ದಕ್ಕೆ ಅಲ್ವಾ ರಂಜಿತ್ ಆ್ಯಂಡ್ ಯಾರು ಜಗದೀಶ್ ಅವ್ರನ್ನ ಆಚೆ ಕಳಿಸಿರುವಂಥದ್ದು, ಅವಾಚ್ಯ ಶಬ್ದಗಳಲ್ಲಿ ಬಳಸಿರುವಂಥದ್ದು, ಜೊತೆಗೆ ತಳ್ಳಿರುವಂಥದ್ದಕ್ಕೆ ತಾನೇ ಅವ್ರನ್ನ ಎವಿಕ್ಟ್ ಮಾಡಿರುವಂಥದ್ದು. ಇವನು ಕೂಡ ಎದೆಯಿಂದ ಹಾಕೊಂಡು ತಳ್ಳಿದಾನೆ, ಅವ್ನ ಕೈಯಿಂದ ಜೋರಾಗಿ ತಳ್ದ, ಇವನು ಎದೆಯಿಂದ ಹಾಕೊಂಡು ತಳ್ದ. ಏನು ಬಾಡಿ ಇದೆ ಅಂತ ಹೇಳ್ಬಿಟ್ಟು ತಳ್ಳೋದಾ? ಹಾಂ, ಅದೇ ಇನ್ನೊಬ್ಬ ಅವನ ಥರನೇ ಇದ್ದಂಥ ಬಾಡಿ ಇದ್ದವನಿದ್ರೆ ಅದೇ ಮಾಡ್ತಿದ್ದ ಇವನು. ಯಾಕೆ ಈ ರೀತಿಯ ಒಂದು ರೀತಿಯಲ್ಲಿ ರೌಡಿಗಳ ಥರ ವರ್ತನೆ ಮಾಡ್ತಿದ್ದ? ಬಂದಾಗಿಂದ ನೋಡ್ತಾ ಇದ್ದೀನಿ, ಓವರ್ ಕಾನ್ಫಿಡೆನ್ಸು ಈ ರೀತಿಯಲ್ಲೇ ಮಾಡ್ತಿದ್ದಾರೆ. ಟಾಸ್ಕಲ್ಲಿ ಏನೇ ಆಗಿರ್ಬೋದು, ಅದು ತಪ್ಪು ಸುರೇಶ್ದೇ ಇರ್ಬೋದು, ತಪ್ಪು ರಜತೆ ಇರ್ಬೋದು, ಬಟ್ ಪದ ಬಳಕೆಗಳು ಫಿಸಿಕಲ್ ಆಗಿ ಹೋಗುವಂಥದ್ದು ತಪ್ಪು, ಅದು ಹೋಗೋ ಹಾಗಿಲ್ಲ. ಇವ್ರು ಇವಾಗ ರಜಿತನ್ನ ಎವಿಕ್ಟ್ ಮಾಡ್ತಾರಾ? ಪದ ಬಳಕೆ ಸರಿ ಇಲ್ಲ ನನ್ನ ಮಗನೇ ಅನ್ನೋವಂಥದ್ದು, ಅಮ್ಮಿಕೊಂಡು ಕೂತ್ಕೊಳ್ಳಲ್ಲ ಅನ್ನೋವಂಥದ್ದು. ಅವನು ಎಲ್ಲೆಲ್ಲಿಂದನೂ ಯಾವ್ಯಾವ ಒಂದು ಜಾಗದಿಂದ ಎಷ್ಟು ರೆಸ್ಪೆಕ್ಟ್ಫುಲ್ ಫ್ಯಾಮ್ಲಿಯಿಂದ ಬಂದಿರ್ತಾರೋ ಕಂಟೆಸ್ಟೆಂಟ್ಗಳು ಗೊತ್ತಿಲ್ಲ, ಎಲ್ರಿಗೂ ಇದೇ ರೀತಿಯಲ್ಲಿ ರಿಯಾಕ್ಟ್ ಮಾಡುವಂಥದ್ದು ಎಷ್ಟು ಸರಿ? ಅವನ ಇಮೇಜ್ಗೆ ಧಕ್ಕೆ ಆಗೋದಿಲ್ವಾ? ಸೊ ಬಿಗ್ ಬಾಸ್ ಮನೆ ಒಳಗಡೆಗೆ ಯಾವ ಮಟ್ಟಿಗೆ ಆಡಬೇಕು ಆ ಮಟ್ಟಿಗೆ ಆಡಬೇಕು. ಇವಾಗಿನ ಬಿಗ್ ಬಾಸ್ಗಳಂತೂ ಕೇಳಲೇಬೇಡಿ, ಅವರಿಗೆ TRP ಬೇಕು, ಕಿತ್ತಾಟ ಆಗಬೇಕು, ಸಿಂಪಲ್ ಅಷ್ಟೇ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಒಟ್ಟಿನಲ್ಲಿ ಇದು ಆಟ, ಸುರೇಶ್ ತಪ್ಪಿದೆಯಾ ಅಥವಾ ರಜತ್ ತಪ್ಪಿದೆಯಾ ಅನ್ನೋದು ಗೊತ್ತಿಲ್ಲ. ಬಟ್ ಇಡೀ ಮನೆ ಅನ್ನೋದೇನಿದೆ ಸ್ವಲ್ಪ ಒಂದು ಅಲ್ಲೋಲ ಕಲ್ಲೋಲ ಅಂತೂ ಆಗಿದೆ. ಸೊ ಅವರಿಬ್ಬರು ಬಂದಾಗಿಂದ. ಸೊ ಬಿಗ್ ಬಾಸ್ ಬಯಸಿದ್ದು ಅದೇನೆ, ಇವ್ರು ಮಾಡ್ತಿರೋದು ಅದೇನೆ. ಸೊ ಅದು ಒಂದು ರೀತಿಯಲ್ಲಿ ಹಾಗೆ ಅದನ್ನ ಮಗ್ಚಾಕ್ ಹೋಗ್ಬಿಡ್ತಾರೆ. ಇದನ್ನೇನು ಪಂಚಾಯತಿನಲ್ಲಿ ತುಂಬ ದೊಡ್ಡ ಮ್ಯಾಟ್ರಾಗಿ ಅಂತ ತೊಗೊಳಲ್ಲ ಇದನ್ನ, ನಾನಂತೂ ನಿರೀಕ್ಷೆ ಮಾಡಲ್ಲ. ಯಾಕಂದರೆ ಲಾಸ್ಟ್ ಸೀಸನಲ್ಲೂ ಕೂಡ ವಿನಯ್ಗೆ ಇಂಥ ಆಟಗಳನ್ನು ಅವರು ಎನ್ಕರೇಜ್ ಮಾಡ್ದಂಥವ್ರು. ಸೊ ಇವಾಗ ರಜತನ ಏನಾದರೂ ಬಾಯಿ ಮುಚ್ಚಿಸ್ತಾರ ಅನ್ನೋದು ನನಗಂತೂ ನಂಬಿಕೆ ಇಲ್ಲ. ಕೆಲವೊಂದು ಪದ ಬಳಕೆಗಳು ಹಿಡಿತಾ ಇರಲಿ ಅನ್ನೋ ಒಂದು ಸೂಚನೆ ಕೊಟ್ಬಿಟ್ಟು ಸುಮ್ಮನೆ ಆಗ್ತಾರೆ ಬಿಟ್ಟರೆ ನನಗೆ ಶಾಕಿಂಗ್ ಯಾರ್ದು ಹೇಳಿ, ಯಾರಪ್ಪ ಅವನು, ರಂಜಿತ್ ಆ್ಯಂಡ್ ಜಗದೀಶ್ ಅವ್ರಿಗೇನೆ ಎವಿಕ್ಟ್ ಮಾಡಿರುವಂಥದ್ದೇ ಶಾಕಿಂಗ್ ನನಗೆ. ಅದನ್ನು ಯಾಕೆ ಆ ಒಂದು ಮಟ್ಟಿಗೆ ತೊಗೊಂಡ್ರು ಅಂತ ನಂಗೆ ಅರ್ಥ ಆಗಲಿಲ್ಲ. Because of ಕೆಲವೊಂದು ಅದ್ರ ಹಿಂದಿನ ಕೆಲವು ವಾರಗಳಲ್ಲಿ ಕೆಲವೊಂದು ಕೇಸ್ಗಳು, ಕೆಲವೊಂದು ಹೊರಗಡೆ ಇಶ್ಯೂಗಳೆಲ್ಲ ಶುರುವಾಗಿತ್ತು ಅವ್ರ ಮೇಲೆ. ಹೆಣ್ಮಕ್ಳನ್ನ ಜೈಲಲ್ಲಿ ಇಟ್ಟಿದ್ದಾರೆ, ಅವರಿಗೆ ಊಟ ಕೊಡ್ತಾಯಿಲ್ಲ, ಬಾತ್ರೂಮ್ ವ್ಯವಸ್ಥೆ, ಈ ಥರದ ಕೆಲವೊಂದು ವಿಷಯಗಳು ಬಂದಾಗ ಸೊ ಏನಾದರೂ ಒಂದು ತೋರಿಸಲೇಬೇಕು, ನಾವು ಕಂಟೆಸ್ಟೆಂಟ್ಗಳ ಒಂದು ಪರವಾಗಿದ್ದೀವಿ, ಅವರ ಒಂದು ಯೋಗಕ್ಷೇಮ ವಿಚಾರಿಸ್ತೀವಿ ಅನ್ನೋ ಒಂದು ಕಾರಣಕ್ಕೆ, ತೋರಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಸೊ ಅವ್ರನ್ನಿಬ್ಬರನ್ನ ಎವಿಕ್ಟ್ ಮಾಡಿ ನಾವೇನೋ ಗನಂದಾರಿ ಕೆಲಸ ಮಾಡಿದ್ವಿ ಅಂತ ತೋರಿಸಿದ್ರು. ಸೊ ಇವಾಗ ನೋಡೋಣ ಏನು ಮಾಡ್ತಾರೆ, ಎತ್ತ ಮಾಡ್ತಾರೆ ಅಂತ. ಓಕೆ, ಸೊ ನನಗನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಓಕೆ, ನಿಮ್ಗೆ ಏನು ಅನಿಸುತ್ತೆ ಈ ಒಂದು ವರ್ತನೆ ಅಥವಾ ಈ ಒಂದು ಆಟ, ಈ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿಗಳ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿನ್ನೆ ಯಾರು ಶೋಭಾ ಅವ್ರು ಮಾಡಿದ್ರಲ್ಲ, ಅದಕ್ಕೆ ನನಗೇನು ಪ್ರಾಬ್ಲಮ್ ಅಂತ ಅನಿಸ್ಲಿಲ್ಲ. ಅದು ವಾದ ವಿವಾದ ಇರುತ್ತೆ, ಬಟ್ ಪದ ಬಳಕೆಗಳು ಸೊ ಅವುಗಳು ಸ್ವಲ್ಪ ನೀಟಾಗಿರಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ ಅಷ್ಟೇ. ಓಕೆ, ಸೊ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.